ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇದು ಒಂದು 5 month scanning report. So anomaly scan ಇತ್ತು. ಸೊ ಇದು ಯಾವಾಗ ಹೇಳ್ತಾರೆ ಅಂತ ಅಂದರೆ, ಇವಾಗ ಫಸ್ಟು 20 ವೀಕ್ಸ್ಗೆ ಸ್ಕ್ಯಾನ್ ಮಾಡೋರು. ಈಗ 5 ಮಂತ್ ಮೇಲೆ 10 ಡೇಸ್ ಆಗಿರಬೇಕು. ಸೊ ಕ್ಲೀನಾಗಿ ಡೆವಲಪ್ಮೆಂಟ್ ಆಗಿದೆಯಾ ಬೇಬಿ ಅಂತ ನೋಡಲಿಕ್ಕೆ. ಸೊ ಮಗು ಕೈ, ಕಾಲು, ತಲೆ ಪ್ರತಿಯೊಂದು ಅಲ್ವಾ ನೋಡೋದು. ಪ್ರತಿಯೊಂದು ಪಾರ್ಟ್ಸ್ ನೋಡೋದ್ರಿಂದ ಅನಾಮಲಿ ಸ್ಕ್ಯಾನಲ್ಲಿ 22 ವೀಕ್ಸ್ ಆಗಿದ್ದರೆ, ಇವಾಗ ಅಂದರೆ 5 ಮಂತ್ ಮೇಲೆ 10 ಡೇಸ್ ಆಗಿದ್ದರೆ ಸ್ಕ್ಯಾನಿಂಗ್ ಬರಲಿಕ್ಕೆ ಹೇಳ್ತಾರೆ. ಸೊ ಅಂದರೆ 22 ವೀಕ್ಸ್ ಆಗಿತ್ತು. ಸೊ ಆವಾಗ ಸ್ಕ್ಯಾನ್ ಮಾಡಿದ್ದು. ಸೊ ಸ್ಕ್ಯಾನಿಂಗ್ ರಿಪೋರ್ಟ್ ಈ ಥರ ಇದೆ. ನಂದು ಏನಾಯಿತು ಅಂತಂದರೆ, ನಾನು 2 ಡೇಸ್ ಸ್ಕ್ಯಾನಿಂಗ್ ಹೋಗಿದ್ದೆ. ಸ್ಕ್ಯಾನ್ ಯಾಕೋ ಕರೆಕ್ಟಾಗಿ ಬರಲಿಲ್ಲ. ಯಾಕೆ ಅಂದರೆ ಮಗು ಮೂಮೆಂಟ್ಸ್ ತುಂಬ ಫಾಸ್ಟ್ ಇತ್ತು. ಸೊ ಮಗು ಮೂಮೆಂಟ್ಸು ತುಂಬ ಫಾಸ್ಟ್ ಇರೋದ್ರಿಂದ ಫಸ್ಟ್ ಡೇ ಆಗಲೇ ಇಲ್ಲ ಸ್ಕ್ಯಾನು. ಸ್ವಲ್ಪ ಸ್ಕ್ಯಾನ್ ಇಷ್ಟು ಮಾತ್ರ ಸ್ಕ್ಯಾನ್ ಮಾಡಿ, ಹಾರ್ಟಿಂದೊಂದು ಅಂದರೆ ನಂದು ಕಾರ್ಡಿಯಾಕ್ ತಂದು ಫಸ್ಟ್ ಡೇ ಸ್ಕ್ಯಾನಿಂಗ್ ತೋರಿಸ್ತಿಲ್ಲ ಪಾಪುದು. 4 ಚೇಂಬರ್ಸ್ ಕಾರ್ಡಿಯಾಕ್ ಇರುತ್ತಲ್ಲ, ಅದು ಸೀನ್ ಆಗಲಿಲ್ಲ ಅಂತ ಮತ್ತೆ ನೆಕ್ಸ್ಟ್ ಡೇ ಬರೋಕ್ಕೆ ಹೇಳಿದ್ರು. ಸೊ ಅದೊಂದು ಟೆನ್ಷನ್ ಆಗಿಬಿಟ್ಟಿತ್ತು first day. So first day ಇಷ್ಟೆಲ್ಲ ಸ್ಕ್ಯಾನ್ ಮಾಡಿಕೊಟ್ರು. ಸೊ ನಂದು LMP ಇರೋದು 9/1/24, EDD ಇರೋದು 15/10/24. ನೋಡಿ, ಪ್ರತಿಯೊಂದು ಇಲ್ಲಿ ಕನ್ಸಿಡರ್ ಮಾಡಿರ್ತಾರೆ. BPD ಅಂದರೆ ಕೈ ಕಾಲು ಎಲ್ಲ ಎಷ್ಟೆಷ್ಟಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಕನ್ಸಿಡರ್ ಮಾಡಿರ್ತಾರೆ. BPD ಅನ್ನೋದು 5.43 ಇದೆ. HC ಅನ್ನೋದು 19.81 ಇದೆ. AC ಅನ್ನೋದು 17.79 ಇದೆ. FL ಅನ್ನೋದು 3.69 ಇದೆ. ಅಂದರೆ ಎಷ್ಟು ದಿನ ಡೆವಲಪ್ಮೆಂಟ್ ಆಗಿದೆ. ಫಸ್ಟ್ನೇದು 22 ವೀಕ್ಸ್ ಡೆವಲಪ್ಮೆಂಟ್ ಆಗಿದೆ, ಎಷ್ಟೆಷ್ಟು ದಿನ ಪಾಪು ಮೆಚುರಿಟಿ ಆಗಿದೆ ಅಂತ ಅಲ್ಲಿ ಕನ್ಸಿಡರ್ ಮಾಡಿರ್ತಾರೆ. BPD ಅಂತ ಅಂದರೆ ಬೈ ಪ್ಯಾರಾಮೀಟರ್ ಡಯಾಮೀಟರ್, ಅಂದರೆ ಹೆಡ್ಡು ಡಯಾಮೀಟರ್ ಎಷ್ಟಿದೆ ಅಂತ. HC ಅಂದರೆ ಹೆಡ್ ಸರ್ಕಂಫರೆನ್ಸ್, ಅಂದರೆ ಹೆಡ್ ಲೆಂತ್ ಎಷ್ಟಿದೆ ಅಂತ. AC ಅಂದರೆ ಅಬ್ಡಾಮಿನಲ್ ಸರ್ಕಂಫರೆನ್ಸ್. FL ಅಂದರೆ ಫೀಮರ್ ಲೆಂತ್ ಎಷ್ಟಿದೆ ಅಂತ ಅಲ್ಲಿ ಕನ್ಸಿಡರ್ ಮಾಡಿರ್ತಾರೆ, ಎಷ್ಟೆಷ್ಟು ವೀಕ್ ಡೆವಲಪ್ಮೆಂಟ್ ಆಗಿದೆ ಬೇಬಿ ಅಂತ. HUM ಅಂತಂದರೆ ಹ್ಯೂಮರಸ್ ಲೆಂತ್ ಎಷ್ಟಿದೆ ಅಂತ ಅಂದ್ಬಿಟ್ಟು 3.3 to 21 weeks development ಆಗಿದೆ. ಇನ್ನು ಫೀಟಲ್ ಕ್ರಾನಿಯಲ್ ಅದರಲ್ಲಿ ಎಷ್ಟೆಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಸೆರಬ್ ಅನ್ನೋದು 2.42, CM 0.52, NF ಅನ್ನೋದು NF. ಇದಾದಮೇಲೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಎಲ್ಲ ಏನೇನು ಅಂತ. ಮತ್ತೆ ಇಲ್ಲಿ ಇದನ್ನು ಸೆಕೆಂಡ್ ಡೇ ಮಾಡಿಸಿದ್ದೆ ಅಲ್ವಾ, ಅದಕ್ಕೆ ಮತ್ತೆ ಪ್ರಿಂಟೌಟ್ ಕೊಟ್ಟಿರೋದು ಇದು. ಫಸ್ಟ್ ಡೇ ಇದೆಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಫೀಟಲ್ ಹಾರ್ಟ್ ರೇಟ್ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ ನೋಡಿ. FHR 143 ಇದೆ. ಇನ್ನು ಫೀಟಲ್ ವೆಯ್ಟು ಎಷ್ಟು ಗ್ರಾಮ್ ಇದೆ, ಬೇಬಿ ಎಷ್ಟು ಗ್ರಾಮ್ ಇದೆ 5 ಮಂತಲ್ಲಿ ಅಂದರೆ 488 ಗ್ರಾಮ್ ಇದೆ. ಆವರೇಜ್ ಮೆಚುರಿಟಿ ಅಂದರೆ ಬೇಬಿ ಎಷ್ಟು ದಿನದ ಮೆಚುರಿಟಿ ಆಗಿದೆ, ಎಷ್ಟು ವೀಕ್ಸ್ ಅಂದರೆ 22 weeks 1 day maturity ಆಗಿದೆ ಅಂತ. ಈ ಸ್ಕ್ಯಾನ್ ಪ್ರಕಾರ ಯಾವತ್ತು ಡೆಲಿವರಿ ಡೇಟ್ ಅಂದರೆ EDD date 15/10/24. ಮತ್ತು ಅದೇ ಕೊಟ್ಟಿರ್ತಾರೆ ಎಷ್ಟು ಫೀಟಸ್ ಇದೆ, ಪ್ರೆಸೆಂಟೇಷನ್ ಯಾವ ಥರ ಇದೆ, ಕಾರ್ಡಿಯಾಕ್ ಆಕ್ಟಿವಿಟಿ ಪ್ರೆಸೆಂಟ್ ಇದೆ, number of fetus single baby, body movement present ಇದೆ, ಆಮ್ನಿಯೋಟಿಕ್ ಫ್ಲೂಯಿಡ್ ನಾರ್ಮಲ್ ಇದೆ, ಕಾರ್ಡು 3 ವೆಸಲ್ಸ್ ಸೀನ್ ಇದೆ, ಪ್ಲಾಸೆಂಟಲ್ ಸೈಟ್ ಯಾವ ಥರ ಇದೆ ಅಂದರೆ anterior lower margin away from internal OS, cervix 4.3 centimetre normal ಇದೆ, ಮೀನ್ ಯೂಟರೈನ್ ಆರ್ಟರಿ 0.7 ಇದೆ. ಇಲ್ಲಿ following structure were examined and appear normal ಅಂದರೆ ಅಲ್ಲಿ ಸ್ಕ್ಯಾನ್ ಮಾಡಿರ್ತಾರಲ್ಲ, ಇದೆಲ್ಲ ಸೀನ್ ಆಗಿದೆ ಅಂತ, ಸ್ಕ್ಯಾನಲ್ಲೆಲ್ಲ ನಾರ್ಮಲ್ ಇದೆ ಅಂತ ಕೊಟ್ಟಿದ್ದಾರೆ. Cranium, midline septum pellucidum, lateral ventricle diameter, posterior cranial fossa, spine ಅಂತ ಕೊಟ್ಟಿದ್ದಾರೆ. Face, upper lip, orbits, profile, lungs, diaphragm, stomach ಇದೆಲ್ಲ ಇದೆ ಅಂತ. Anterior abdominal wall, urinary bladder, kidneys, cord interior insertion, upper limbs, lower limbs. ಇನ್ನು ಕಾರ್ಡಿಯಾದಲ್ಲಿ stitches, size, axis, 4 chamber view of hearts. The following structure were not examined ಅಂದರೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನನಗೆ. ಅದು ಕಾರ್ಡಿಯಾ ಅನ್ನೋದು ಲೆಫ್ಟ್ ವೆಂಟ್ರಿಕಲ್ ಔಟ್ಫ್ಲೋ ಮತ್ತು ರೈಟ್ ವೆಂಟ್ರಿಕಲ್ ಔಟ್ಫ್ಲೋ ಕಾಣಿಸ್ತಾ ಇಲ್ಲ ಅಂತ. ಅದು ಫಸ್ಟ್ ಡೇ ಸೀನ್ ಆಗಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮಗು ಮೂಮೆಂಟ್ಸ್ ತುಂಬ ಜಾಸ್ತಿ ಇದೆ ಅಂತ ಹೇಳಿದ್ರು. ಏನು 3 to 4 times ಹೋದೆ ಫಸ್ಟ್ ಡೇ. ಎಷ್ಟು ಸತಿ ಹೋದರೂ, ಎಷ್ಟು ನೀರು ಕುಡ್ಕೊಂಡು ಹೋದ್ರೂ ಸ್ಕ್ಯಾನ್ ಆಗಲಿಲ್ಲ ಅವತ್ತು ಕರೆಕ್ಟಾಗಿ. ಸೊ ಸೆಕೆಂಡ್ ಡೇ ಮತ್ತೆ ಸ್ಕ್ಯಾನ್ ಮಾಡಿಸಿದೆ. ಸೆಕೆಂಡ್ ಡೇನು ಸೆಕೆಂಡ್ ಟೈಮ್ ಹೋದೆ. ಫುಲ್ಲು ಟೆನ್ಷನಲ್ಲೇ ಇದ್ದೆ ಫುಲ್ ಸ್ಕ್ಯಾನ್ ಆಗೋ ತನಕ. ಹೆಂಗೋ ಮಗು ಚೆನ್ನಾಗಿದೆ ಅಂತ ಹೇಳಿದ್ರು, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ. ಇನ್ನು ಇಂಪ್ರೆಷನಲ್ಲಿ ಕೊಟ್ಟಿದ್ದಾರೆ ನೋಡಿ, single live intrauterine gestation showing growth of 22 weeks 1 day, suggested review for cardia tomorrow morning ಅಂತ ಕೊಟ್ಟಿದ್ದಾರೆ. ಅಂದರೆ ಕಾರ್ಡಿಯಾ ಚೆಕ್ ಮಾಡ್ಸೋಕ್ಕೋಸ್ಕರ ಸ್ಕ್ಯಾನ್ ಮತ್ತೆ ಮಾಡಿಸೋದಕ್ಕೆ ನಾಳೆ ಬನ್ನಿ ಅಂತ.
ಅದಾದಮೇಲೆ ಮತ್ತೆ ನೆಕ್ಸ್ಟ್ ಡೇ ಹೋದೆ ನಾನು. ನೆಕ್ಸ್ಟ್ ಡೇ ಹೋದಾಗ ಸ್ಕ್ಯಾನ್ ಮಾಡಿ evaluation of cardia, 4 chamber of cardia, LVOT, RVOT and 3 vessel views normal, SVC and IVC normal, impression normal study ಅಂತ ಕೊಟ್ಟಿದ್ದಾರೆ. ಅಂದರೆ ಬೇಬಿ ನಾರ್ಮಲ್ ಆಗಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಕೊಟ್ಟಿದ್ದಾರೆ. ಇನ್ನೊಂದಂದರೆ ನಾನು ತೋರಿಸ್ತಾ ಇರೋ ಹಾಸ್ಪಿಟಲು ಪ್ರೈವೇಟ್ ಹಾಸ್ಪಿಟಲ್ಲೇ, BGS Bellur ಕ್ರಾಸಲ್ಲಿ hospital, Adichunchanagiri hospital and research centre, BG Nagar, Bellur cross, Nagamangala taluk ಅಂತ. ಆದರೆ ಅಲ್ಲಿ ಸ್ಕ್ಯಾನಿಂದು ಬೇಬಿದಿರುತ್ತಲ್ಲ, ಅದು ನಮಗೆ ಸ್ಟ್ರಕ್ಚರ್ಸ್ ಕೊಡಲ್ಲ, ಇಷ್ಟೇ ಕೊಡೋದು ನಮಗೆ. ನಂದು ಫಸ್ಟ್ ಬೇಬಿ ತುಮಕೂರಲ್ಲಿ ಮಾಡಿಸಿದ್ದು. ಸೊ ಸ್ಟ್ರಕ್ಚರೆಲ್ಲ ಕೊಟ್ಟಿದ್ದರು. ಇದು ಇಷ್ಟೇ ಕೊಡೋದು, ಅಲ್ಲಿ ಸ್ಟ್ರಕ್ಚರ್ಸ್ ಎಲ್ಲ ಕೊಡಲ್ಲ. ಸ್ಕ್ಯಾನಿಂಗ್ ಅಂದರೆ ಇಷ್ಟು ಕೊಟ್ಟಿರ್ತಾರೆ, ಎಲ್ಲ ನಾರ್ಮಲ್ ಆಗಿದೆ ಅಂತ. ನನಗೆ ಫಸ್ಟು ಬೇಬಿ ಆಗಿದ್ದು ಹೆಣ್ಮಗು. ಏನು ಹಾರ್ಟ್ ಬೀಟಲ್ಲಿ ಹೇಳ್ತಾರೆ, ಹಾರ್ಟ್ ಬೀಟ್ ಕಡಿಮೆ ಇದ್ದರೆ ಗಂಡು ಮಗು, ಹಾರ್ಟ್ ಬೀಟ್ ಜಾಸ್ತಿ ಇದ್ದರೆ ಹೆಣ್ಮಗು ಅಂತ ಗೊತ್ತಿಲ್ಲ. ಫಸ್ಟ್ ಬೇಬಿದು ಹಾರ್ಟ್ ಬೀಟ್ ಸ್ವಲ್ಪ ಜಾಸ್ತಿ ಇತ್ತು. ಸೊ ನೆಕ್ಸ್ಟು ಸ್ಕ್ಯಾನ್ ರಿಪೋರ್ಟ್ ತೋರಿಸ್ತೀನಿ ನಾನು ಫಸ್ಟ್ ಬೇಬಿದು. ನನಗಾಗಿರೋದು ಫಸ್ಟು ಹೆಣ್ಮಗು. ಸೊ ಆ ಸ್ಕ್ಯಾನ್ ರಿಪೋರ್ಟು ತೋರಿಸ್ತೀನಿ. ಸೊ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.